ಮುಚ್ಚಲಕ್ ಕೋಶಿಶ್ ಮಾಡತ್ತೀರಿ ಸರ್ ನೀವು.
No, I am Hindu, I am Hindu.
ನೋಡ್ರಿ, ಹಿಂದೂ Muslim ಮಾತು ಜಾತಿ ಜಾತಿ ತೆಗಿಯಕ್ ಹೋಗಲ್ಲ.
Sir, ಈ ಕಡೆ ಕೇಳ್ರಿ, ಈ ಕಡೆ ಕೇಳ್ರಿ. ಸರ್, ಮುಚ್ಚಲಾಕಿಲ್ಲ,
ಏ, ಹಿಂದೂ ಮುಸ್ಲಿಂ ಮಾತಿಲ್ಲಪ್ಪ, ಸುಮ್ಕೋ.
ಮುಚ್ಚೋದ್ ಬೇಡ, ಮುಚ್ಚೋದ್ ಬೇಡ, ಮುಚ್ಚೋದ್ ಬೇಡ,
ಹಿಂದೂ ಮುಸ್ಲಿಂ ನೀ ಯಾಕೆ ಮಾತಾಡ್ತಿ?
ಇದು ಇದು ಮುಚ್ಚೋದ್ ಬೇಡ.
ಅದು ಇಡೀ ಸಮಾಜ ಕಳಂಕ ತರಕಂತ ಮಾತಾಡ್ರಿ.
ಏ, ಹಿಂದೂ ಮುಸ್ಲಿಂ ಮಾತಿಲ್ಲಪ್ಪ, ಹೇಳೋದು ಕೇಳ ಪಲ್ಲೆ. ಅದು ಬರ್ದಾಗ ಏನ್ ಕ- ಕ್ರಮ ತಗೋದಿಕ್ ಅದು ಮಾತಾಡು.
ನನಗ ಇವ್ರ ಏನ್ ಈಗ ಈಗೇನ್ ಇವ್ರೇನ್ ರಾಜಕೀಯ ಮಾಡತ್ತಾರ ಮುಸ್ಲಿಂ.
ಅದೆಲ್ಲ ಬಿಟ್ಕೊಂಡು ಹಿಂಗ್.
ಹುಮನಾಬಾದ್ ತಾಲೂಕಿನ ಖಾಸಗಿ ಶಾಲೆಯಲ್ಲಿ ಹೇಯ ಕೃತ್ಯ. ಶಾಲೆಗೆ ಭೇಟಿ ಕೊಟ್ಟ ಯುವ ಕ್ರಾಂತಿಯ ರಾಜ್ಯಾಧ್ಯಕ್ಷ ಗುಂಡುರೆಡ್ಡಿ. ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನ ಖಾಸಗಿ ಶಾಲೆ ಒಂದರಲ್ಲಿ ಶಾಲೆಯ ಶಿಕ್ಷಕನಿಂದ ವಿದ್ಯಾರ್ಥಿನಿಗೆ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿಬಂದಿದೆ. ಶಿಕ್ಷಕನ ವಿರುದ್ಧ ಫೋಕ್ಸೋ ಕಾಯ್ದೆಯಡಿಯಲ್ಲಿ ಬಂಧಿಸಿದ್ದು, ಕೂಡಲೇ ಅವನ ಮೇಲೆ ಕಾನೂನು ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳಬೇಕೆಂದು ಯುವ ಕ್ರಾಂತಿಯ ರಾಜ್ಯಾಧ್ಯಕ್ಷ ಗುಂಡುರೆಡ್ಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವೇಳೆ ಯುವ ಕ್ರಾಂತಿಯ ರಾಜ್ಯಾಧ್ಯಕ್ಷರಾದ ಗುಂಡುರೆಡ್ಡಿ ಭೇಟಿ ನೀಡಿ ಶಾಲೆ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಮುಖ್ಯ ಶಿಕ್ಷಕನಿಗೆ ಗುಂಡುರೆಡ್ಡಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿದ್ದಾರೆ, ಆದರೂ ಕೂಡ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಿಲ್ಲ ಎಂದು ಗರಂ ಆಗಿದ್ರು. ಇನ್ನು ಶಾಲೆಯ ಎಲ್ಲಾ ವಿದ್ಯಾರ್ಥಿನಿಯರಿಗೆ ಗುಂಡುರೆಡ್ಡಿ ಧೈರ್ಯವನ್ನ ತುಂಬಿದ್ದಾರೆ. ಯಾವುದೇ ರೀತಿ ನೀವು ಭಯಪಡುವ ಅವಶ್ಯಕತೆ ಇಲ್ಲ, ಏನಾದರೂ ಸಮಸ್ಯೆಗಳಾದ್ರೆ ನಮ್ಮನ್ನ ಸಂಪರ್ಕ ಮಾಡಿ ಅಂತ ಹೇಳಿ ಗುಂಡುರೆಡ್ಡಿ ಭರವಸೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳದಿದ್ರೆ ಉಗ್ರವಾದ ಹೋರಾಟ ಮಾಡುವುದಾಗಿ ಖಡಕ್ ಆಗಿ ಎಚ್ಚರಿಕೆ ಕೊಟ್ಟರು. ಇದೇ ಸಂದರ್ಭದಲ್ಲಿ ಯುವ ಕ್ರಾಂತಿ ರಾಜ್ಯಾಧ್ಯಕ್ಷ ಗುಂಡುರೆಡ್ಡಿ, ಪರಮೇಶ್ವರ್ ಕಾಳಮಂದರ್ಗಿ, ಸಂಗಮೇಶ್ ಬೋರಿ, ರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Bidar Digital Suddi ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ. ನಮಸ್ಕಾರ.